ಇದು ಸುಮಾರು ಜನರಲ್ಲಿ ನೋಡಿದ್ದೀನಿ ನಾನು.
ಹ್ಮ್
ಹ್ಮ್ ಇವಾಗ ಏನು ಹೇಳ್ತಾರೆ ಅಂತಂದರೆ, ಅವರು ಸ್ವಲ್ಪ ವಿಜ್ಞಾನ ಪ್ರಕಾರನೇ ಹೇಳ್ತಾರೆ.
ಹ್ಮ್ ಹ್ಮ್
ಯಾವ ರೀತಿ ಅಂದರೆ, ಇವಾಗ ಬಿಗ್ ಬ್ಯಾಂಗ್ ಸ್ಫೋಟ ಆಯಿತು, ಮಹಾಸ್ಫೋಟ ಆಯಿತು.
ಹ್ಮ್ ಓಕೆ
ಸ್ಫೋಟ ಆದಾಗ ಆ ಒಂದು ಶ ಆ ಒಂದು ಶಕ್ತಿಯಿಂದ ಆಯಿತು ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಬಟ್ ಏನು ಹೇಳ್ತಾ ಇದ್ದಾರೆ ಅಂದರೆ, ಆ ಶಕ್ತಿ ಎಲ್ಲದರಲ್ಲೂ ಇದೆ, ಆ ಶಕ್ತಿ ಎಲ್ಲದರಲ್ಲೂ ಇದೆ, ಹಾಗಾಗಿ ಮನುಷ್ಯನಲ್ಲೂ ಇದೆ.
ಹ್ಮ್ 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 ಹ್ಮ್
ಕೆಲವೊಬ್ರು ಏನು ಹೇಳ್ತಾರೆ, ನಮ್ಮಲ್ಲೂ ಇದೆ, ಹಾಗಾಗಿ ನಮ್ಮ ಹತ್ರ ಶಕ್ತಿ ಇದೆ,
ಹ್ಮ್ ಅಂದ್ರೆ ನಾವೇ ದೇವರು, ಹ್ಮ್
ನಾವೇ ದೇವರು. ನಾವೊಂದು ರೀತಿಯಲ್ಲಿ ಇವಾಗ ಸ್ವಲ್ಪ ಸಮಾಜದಲ್ಲಿ ಅದನ್ನು ಜಾಸ್ತಿ ನೋಡ್ತಾ ಇದ್ದೀವಿ.
ಅರ್ಥ ಆಯ್ತು. ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಇದು ಎಷ್ಟರ ಮಟ್ಟಿಗೆ ಸತ್ಯ?
ಓಕೆ, ನೋಡಿ, ಈ ಈ ರೀತಿ ಧೋರಣೆ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಈ ಸಿದ್ಧಾಂತಕ್ಕೆ ಬೇರೆ ಬೇರೆ ಹೆಸರುಗಳು ಇವೆ, ನಾನು ಅದ್ರ ಬಗ್ಗೆ ಹೇಳಲ್ಲ, ಯಾಕಂದ್ರೆ ಯಾವುದೋ ಒಂದು ಸಿದ್ಧಾಂತ ಬಗ್ಗೆ ನಾನು ಮಾತಾಡ್ತಾ ಇಲ್ಲ.
ಹ್ಮ್
ಸಾಮಾನ್ಯವಾಗಿ ಸಾಮಾನ್ಯ ಜ್ಞಾನ, ಸ್ವಲ್ಪ ತರ್ಕ ಯೂಸ್ ಮಾಡಿಬಿಟ್ಟು ಒಂದು ವಿಚಾರದ ಬಗ್ಗೆ ವಿಚಾರವನ್ನು ನಾನು ಮಂಡಿಸ್ತಾ ಇದ್ದೀನಿ ಅಷ್ಟೇ. ಇದಕ್ಕೆ ಪ್ಯಾಂಥಿಸಮ್ ಅಂತ ಹೇಳ್ತಾರೆ, ಅಂದರೆ ಸರ್ವೇಶ್ವರವಾದ ಅಂತ. ಇದ್ರ ಪ್ರಕಾರ ಒಂದು ಸೃಷ್ಟಿಗೆ ಅಥವಾ ಈ ಒಂದು ಬ್ರಹ್ಮಾಂಡಕ್ಕೆ, ಸೃಷ್ಟಿಯಲ್ಲ, ಈ ಒಂದು ಬ್ರಹ್ಮಾಂಡಕ್ಕೆ ಯಾವುದೇ ಒಬ್ಬ ಸೃಷ್ಟಿಕರ್ತ ಅಂತ ಇಲ್ಲ, ರಚಯಿತನಿಲ್ಲ, ಬ್ರಹ್ಮನಿಲ್ಲ.
ಹ್ಮ್
ಅದು ತನ್ನಿಂದ ತಾನೇ ಉದ್ಭವ ಆಗಿದೆ, ತನ್ನ ತಾನೇ ಪೋಷಣೆ ಮಾಡ್ತಾ ಇದೆ, ತನ್ನಿಂದ ತಾನೇ ಉತ್ ಉತ್ಪತ್ತಿ ಲಯ ಮಾಡ್ತಾ ಇರುತ್ತೆ ಅಂತ ಅದೊಂದು ವಾದ, ಸರ್ವೇಶ್ವರವಾದ, ಪ್ಯಾಂಥಿಸಮ್ ಅಂತ ಹೇಳ್ತಾರೆ. ಸರ್ವೇಶ್ವರವಾದ ಅಂದರೆ ಈ ಪ್ಯಾಂಥಿಸಮ್ ಅನ್ನು ನಂಬೋರು ಒಂದು ಮಾತೇನು ತಿಳ್ಕೊಳ್ಬೇಕಂದ್ರೆ, ವೈಜ್ಞಾನಿಕವಾಗಿ ಯೋಚಿಸ್ಬೇಕಾದ್ರೆ ಈ ಬ್ರಹ್ಮಾಂಡ ಉತ್ಪತ್ತಿ ಆಗೋಕ್ಕಿಂತ ಮುಂಚೆ ಏನೂ ಇರಲಿಲ್ಲ. ನಾನು ಮುಂಚೆ ಹೇಳಿದಾಗೆ ಶೂನ್ಯ, ಶೂನ್ಯಾವಸ್ಥೆ ಅಂದ್ರೆ ಏನೂ ಇರಲಿಲ್ಲ, ಗಾಳಿನೂ ಇರಲಿಲ್ಲ, ಬೆಳಕು ಇರಲಿಲ್ಲ, ಕತ್ತಲೇನೂ ಇರಲಿಲ್ಲ, ಟೈಮ್ ಇರಲಿಲ್ಲ, ಅಂದರೆ ಕಾಲ ಇರಲಿಲ್ಲ, ಸ್ಪೇಸ್ ಇರಲಿಲ್ಲ, ಸ್ಪೇಸ್ ಆ್ಯಂಡ್ ಟೈಮಲ್ಲಿ ಇರಲಿಲ್ಲ.
ಹ್ಮ್ ಶೂನ್ಯ. ಓಕೆ. ಹ್ಮ್
ಆ್ಯಕ್ಚುಲಿ ಯಾವಾಗ ಈ ಸೃಷ್ಟಿಯ ಉತ್ಪತ್ತಿ ಆಯಿತು, ಬ್ರಹ್ಮಾಂಡದ ಉತ್ಪತ್ತಿ ಆಯಿತು, ಅವಾಗ ಸ್ಪೇಸ್ ಆ್ಯಂಡ್ ಟೈಮ್ ಕೂಡ ಎಕ್ಸಿಸ್ಟೆನ್ಸ್ನಲ್ಲಿ ಬಂದವು.
ಓಕೆ.
ಇದರ ಅರ್ಥ ಏನಂದರೆ, ಆ ಬಿಗ್ ಬ್ಯಾಂಗ್ ಮಹಾಸ್ಫೋಟ ಆಗೋಕ್ಕಿಂತ ಮುಂಚೆ ಅಲ್ಲಿ ಏನೇನೂ ಇರಲಿಲ್ಲ.
ಏನಿಲ್ಲ.
ಏನೂ ಇಲ್ಲದೆ ಒಂದು ವಸ್ತು ತನ್ನಿಂದ ತನ್ನನ್ನೇ ತಾನೇ ಸೃಷ್ಟಿ ಮಾಡೋಕ್ಕಾಗಲ್ಲ. ಉದಾಹರಣೆಗೆ ಈಗ ನಾನಿಲ್ಲಿ ಇದ್ದೇನೆ ಅಂದರೆ ನನ್ನನ್ನು ನಾನೇ ಸೃಷ್ಟಿ ಮಾಡಬೇಕಾದ್ರೆ ಮೊದಲು ನಾನು ಇರಬೇಕಾಗುತ್ತೆ, ಅಥವಾ ನಾನು ಬೇರೆ ಒಂದು ವಸ್ತುವನ್ನು ಸೃಷ್ಟಿ ಮಾಡಬೇಕಾದ್ರೆ ನಾನು ಅಲ್ಲಿ ಇರಬೇಕಾಗುತ್ತೆ.
ಹೌದು. ಹ್ಮ್
ನಾನೇ ಇಲ್ಲ ಅಂದರೆ ನಾನು ನಿಮ್ಮನ್ನು ಸೃಷ್ಟಿ ಮಾಡೋಕ್ಕೆ ಹೇಗೆ ಸಾಧ್ಯ?
ಹೌದು.
ಈ ಮೈಕನ್ನು ಸೃಷ್ಟಿ ಮಾಡೋಕ್ಕೆ ಹೇಗೆ ಸಾಧ್ಯ?
ಹ್ಮ್ ಹ್ಮ್
ಈ ಫ್ಯಾನನ್ನು, ಈ ಬಲ್ಬನ್ನು ಸೃಷ್ಟಿ ಮಾಡೋಕ್ಕೆ ಹೇಗೆ ಸಾಧ್ಯ? ನಾನು ಮೊದಲು ಅಸ್ತಿತ್ವದಲ್ಲಿದ್ದರೆ ಬೇರೆಯನ್ನ ವಸ್ ವಸ್ತುಗಳನ್ನು, ತತ್ವಗಳನ್ನು ಅಸ್ತಿತ್ವಕ್ಕೆ ತರಕ್ಕೆ ಸಾಧ್ಯ.
ಓಕೆ ಓಕೆ
ಅಲ್ಲಿ ಶೂನ್ಯತೆ ಇತ್ತು. ಶೂನ್ಯತೆಯ ಅರ್ಥ ಏನಂದರೆ ಅಲ್ಲಿ ಏನೂ ಇಲ್ಲ, ಏನೂ ಇಲ್ಲ, ಏನೂ ಇಲ್ಲ ಅಂದರೆ ಏನೂ ಇಲ್ಲದೇನೆ ಏನನ್ನೋ ನಿರ್ಮಾಣ ಮಾಡಬೇಕಂದ್ರೆ ಆ ಒಂದು ತತ್ವ, ಆ ಒಂದು ಶಕ್ತಿ ಆ ಶೂನ್ಯದ ಭಾಗ ಅಲ್ಲ.
ಓಕೆ ಓಕೆ. ಹ್ಮ್
It is outside this. ತಿಳಿತಾ ಇದೆ ಅಲ್ವಾ ನಿಮಗೆ?
ಓಕೆ.
ಇಂಗ್ಲೀಷ್ನಲ್ಲಿ ಹೇಳಬೇಕಾದ್ರೆ the power or the creator who created this universe is outside it. ಅದು ಇದರ ಭಾಗ ಅಲ್ಲ.
ಓಕೆ ಓಕೆ.
ಅದಕ್ಕಾಗಿ ನಾವು ಇದಕ್ಕೆ ಏನಂತೀವಿ, ಶಕ್ತಿಗೆ ಕಾಲಾತೀತ ಅಂತ ಹೇಳ್ತೀವಿ.
ಹಾಂ.
ತಿಳಿತಲ್ವಾ?
ಕಾಲಾತೀತ.
ಕಾಲಾತೀತ. ಯಾಕೆ ಕಾಲಾತೀತ ಅಂತೀವಂದ್ರೆ, ಯಾವಾಗ ಈ ಒಂದು ಬ್ರಹ್ಮಾಂಡದ ನಿರ್ಮಾಣವಾಯಿತು, ಬಿಗ್ ಬ್ಯಾಂಗ್ ಆಯಿತು, ಆವಾಗ ಕಾಲ ಕೂಡ ಸ್ಟಾರ್ಟ್ ಆಯಿತು.
ಹ್ಮ್ ಹ್ಮ್
ಉದಾಹರಣೆಗೆ ನಾ ಹೇಳ್ಬೇಕಂದ್ರೆ, ಯಾರೊಬ್ಬರು ಹುಟ್ಟುಬಿಟ್ಟು ಹೊಟ್ಟೆಯಿಂದ ಹೊರಗೆ ಬರುತ್ತೆ ಮಗು, ಅದಕ್ಕೆ ಬರ್ತ್ಡೇ ಅಂತ ಹೇಳ್ತೀವಿ.
ಹ್ಮ್
ಯಾಕಂದ್ರೆ ಅವಾಗ ಅದು ಈ ಭೂಮಿ ಮೇಲೆ ಬಂತು, ಈ ಲೋಕಕ್ಕೆ ಬಂತು, ಅವಾಗ ಅದ್ರ ಕೌಂಟರ್ ಸ್ಟಾರ್ಟ್ ಆಯಿತು, zero day, zero day, first day, second day, ಅದಕ್ಕೆ ಬರ್ತ್ಡೇ ಅಂತೀವಿ, ಅದಕ್ಕೆ ಬರ್ತ್ಡೇ ಅಂತೀವಲ್ಲ.
ಓ ಓಕೆ. Zero zero ಹಾಂ, correct. ಹ್ಞೂ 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 ಬರ್ತದೆ.
ಹಾಗೆ ನೋಡ್ಬೇಕಾದ್ರೆ ಈ ಒಂದು ಬ್ರಹ್ಮಾಂಡದ ಬರ್ತ್ಡೇ ಯಾವುದು? ಆ ಬಿಗ್ ಬ್ಯಾಂಗ್ ಆಗಿರೋ ಒಂದು ಆ ಒಂದು ಕಾಲ, ಅದೊಂದು ಸಮಯ, ಹೌದಲ್ವಾ?
Big bang. Okay okay
ಅಂದ್ರೆ ಅರ್ಥ ಟೈಮ್ ಕೂಡ ಅವಾಗೆ ಸ್ಟಾರ್ಟ್ ಆಯಿತು. ಈಗ ನಾವು ರನ್ನಿಂಗ್ ರೇಸ್ನಲ್ಲಿ ಅದು ನಾವು ಅವರೊಂದು ಇದು ಮಾಡ್ತಾನೆ, ರೇಸ್ ಸ್ಟಾರ್ಟ್ ಮಾಡ್ತಾನೆ, ಒಂದು ಗನ್ ಶೂಟ್ ಮಾಡ್ತಾನೆ.
okay. ಹಾಂ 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 ಹಾಂ
ಅವ್ರು ಏನು ಮಾಡ್ತಾರೆ, ಸಮಯನ ಕ್ಲಾಕ್ನ ಸ್ಟಾರ್ಟ್ ಮಾಡ್ತಾರೆ, ಸ್ಟಾಪ್ ವಾಚನ್ನು.
ಹೌದು
ಅವನು ಸ್ಟಾಪ್ ವಾಚ್ ಸ್ಟಾರ್ಟ್ ಮಾಡಿ ಝೀರೋ ಇರುತ್ತೆ, ಝೀರೋ ಮೇಲೆ ಅದು ಕೌಂಟ್ ಆಗಿ ಸ್ಟಾರ್ಟ್ ಆಗುತ್ತೆ, one second, two second, three second.
ಹೌದು. Okay okay.
So ಆ ರೀತಿ ನಾವು ಯೋಚಿಸಬೇಕಾದ್ರೆ ಈ ಸಂಪೂರ್ಣ ಬ್ರಹ್ಮಾಂಡದ ಒಂದು ಸ್ಟಾಪ್ ವಾಚ್, ಗಡಿಯಾರ ಸ್ಟಾರ್ಟ್ ಆಗಿರೋದು ಆ ಸಮಯದಲ್ಲಿ.
ಹಾಂ ಹಾಂ ಹ್ಞೂ
ಅದಕ್ಕೆ ನಾವು ಮುಂಚೆ ಸಮಯ ಅನ್ನೋದೇ ಇರಲಿಲ್ಲ,
ಅಂದರೆ ಆ ಆ ಟೈಮ್ ಸ್ಟಾರ್ಟ್ ಮಾಡಿರೋ ಶಕ್ತಿ ಹೊರಗಡೆ ಇದೆ.
ಹೊರಗಡೆ ಇದೆ. ಯಾಕಂದ್ರೆ ಅದು ಶೂನ್ಯ ಇದೆ ಅದಕ್ಕಿಂತ ಮುಂಚೆ.
ಹಾಂ ಓಕೆ ಓಕೆ.
ಅದು ಶೂನ್ಯತೆ ಭಾಗ ಇದ್ರೆ ಅದನ್ನು ಕೂಡ ಶೂನ್ಯನೇ ಅಲ್ವಾ?
ಹೌದು, ಕರೆಕ್ಟು.
ಒಂದ್ ವೇಳೆ ಏನೂ ಇಲ್ಲ, ಶೂನ್ಯನೇ ಇಲ್ಲ ಅಂದ್ರೆ ಶೂನ್ಯದಿಂದ ತಂತಾನೆ ನಿರ್ಮಾಣಕ್ಕೆ ಸಾಧ್ಯನೇ ಇಲ್ಲ.
ಹ್ಞೂ ಹ್ಞೂ ಓಕೆ.
ತಾರ್ಕಿಕವಾಗಿ ಯೋಚಿಸಿ ನೀವು, ಶೂನ್ಯ ಏನನ್ನು ಸೃಷ್ಟಿ ಮಾಡಕ್ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ಅದು ಕೂಡ ಶೂನ್ಯ.
ಹೌದು. ಹಾಂ
ಎಲ್ಲವೂ ಶೂನ್ಯ ಅಂತ ಇದ್ದಿದ್ರೆ ಈ ಒಂದು ಸೃಷ್ಟಿಯ ಉತ್ಪತ್ತಿನೇ ಆಗ್ತಾ ಇರಲಿಲ್ಲ.
ಹಾಂ ಕರೆಕ್ಟ್.
ಇದರ ಅರ್ಥ ಭಗವಂತ ಶೂನ್ಯ ಅಲ್ಲ, ಆದರೆ ಶೂನ್ಯದಿಂದ ಎಲ್ಲವನ್ನು ಸೃಷ್ಟಿ ಮಾಡಿದ್ದಾನೆ.
ಓಕೆ. ಸೃಷ್ಟಿ ಮಾಡಿದ. ಹಾಂ
ಅದಕ್ಕಾಗಿ ಸರ್ವೇಶ್ವರವಾದ ತಾರ್ಕಿಕವಾಗಿ ಒಪ್ಕೊಳ್ಳೋಕೆ ನನಗೆ ಆಗಲ್ಲ.
ಓಕೆ. ಇನ್ನೂ ಸ್ವಲ್ಪ ಇದನ್ನು ಸರಳವಾಗಿ ಹೇಳ್ಬೋದಾ? ಇವಾಗ ಎಕ್ಸಾಂಪಲ್, ಇದು ಮೈಕು.
ಹ್ಮ್
ಮೈಕು ಕ್ರಿಯೇಟ್ ಮಾಡಿರೋನು ಮೈಕಲ್ಲಿರೋ ಮೈಕ್ ಒಳಗಡೆ ಇರೋದಿಲ್ಲ, ಆಚೆ ಇರ್ತಾನೆ ಅಂತ.
ನಿಜ.
ಈಗ ಶೂನ್ಯದಿಂದ ಎಲ್ಲ ಹಿಂಗೆ ಸೃಷ್ಟಿ ಆಯಿತು ಅಂತಂದರೆ ಶೂನ್ಯದಲ್ಲಿ ಆ ಶಕ್ತಿ ಇಲ್ಲ, ಶೂನ್ಯದಿಂದ ಹೊರಗಿದೆ.
ಶೂನ್ಯದಲ್ಲಿ ಇರೋಕ್ಕೂ ಸಾಧ್ಯ ಇಲ್ಲ. ಶೂನ್ಯ ಅಂದ್ರೆ ಏನೂ ಇಲ್ಲವೇ ಅಲ್ವಾ, ಅದ್ರೊಳಗೆ ಇರೋಕ್ಕೆ ಸಾಧ್ಯನೇ ಇಲ್ಲ.
ಹೌದು, Correct correct. Okay okay.
ಆ ಶಕ್ತಿ ಇದಕ್ಕೆ ಎಲ್ಲದಕ್ಕೂ ಮೀರಿದೆ. ಅದಕ್ಕೇನೆ ಹೇಳ್ತೀವಲ್ಲ, ಇಂಗ್ಲೀಷ್ನ ಹೇಳ್ಬೇಕಾದ್ರೆ ಟ್ರಾನ್ಸೆಂಡೆಂಟ್ ಅಂತ ಹೇಳ್ತೀವಿ.
ಮೀರಿದ್ದು. ಹಾಂ
ಅಂದ್ರೆ ಇದಕ್ಕೆಲ್ಲರಿಗೂ ಮಿಗಿಲಾದವನು. ಭಗವಂತನ ಬಗ್ಗೆ ಹೇಳ್ತೀವಿ ನೋಡಿ, ಅವನು ಮಿಗಿಲಾದವನು, ಇದೆಲ್ಲವನ್ನು ಮೀರಿದವನು.
ಹಾಂ ಮಿಗಿಲಾದವನು. ಓಕೆ.
ಯಾಕಂದ್ರೆ ನಿಮಗೆ ಸಮಯ ಸಮಯ ಕಾಲಘಟ್ಟಗಳು ಇದರಿಂದ ನಮಗೆ ವ್ಯತ್ಯಾಸ ಆಗುತ್ತೆ, ಅವನಿಗೆ ಯಾವ ವ್ಯತ್ಯಾಸ ಆಗಲ್ಲ.
ಹಾಂ ಹ್ಞೂ ಹ್ಞೂ
ನಮ್ಗೆ ಏಜ್ ಆಗುತ್ತೆ ನೋಡಿ.
ಓಕೆ ಓಕೆ. ಹ್ಞೂ
ನಾವು ಹೇಳ್ದವಾಗ ಕೌಂಟರ್ ನಮ್ದು ಯಾವ ಸ್ಟಾರ್ಟ್ ಇತ್ತು, ನಾವು ಇಲ್ಲಿ ಹೊಟ್ಟೆಯಿಂದ ಹೊರಗೆ ಬಂದೆ, ತಾಯಿ ಹೊಟ್ಟೆಯಿಂದ ಗರ್ಭದಿಂದ ಹೊರಗೆ ಬಂದಾಗ zero day, first day, second day, one year ಆಯಿತು, ಎರಡು ಇಯರ್ ವರ್ಷ ಆಯಿತು, ಅಷ್ಟಾಯಿತು, ಒಂದು ವರ್ಷ ಒಂದೇನೋ ಬಂದ್ಬಿಟ್ಟು ನಾವು, ಯಾಕಂದ್ರೆ ನಾವೆಲ್ಲ ಸೀಮಿತ ಜೀವಿಗಳು, ನಮಗೆ ಜೀವನ ಇದೆ, ನಮಗೆ ಮೃತ್ಯು ಇದೆ, ಹೌದಲ್ವಾ?
ಹ್ಞೂ ಹ್ಞೂ ಓಕೆ ಓಕೆ. ಹ್ಞೂ ಹ್ಞೂ
ಒಂದು ಟೈಮ್ಗೆ ಕೂದಲೆಲ್ಲ ಕಪ್ಪು ಹೋಗಿದ್ವಿ, ಬೆಳಗಾಗಿ ಹೋಗಿದ್ದಾವೆ, ಯಾಕಂದ್ರೆ ಇದಕ್ಕೆ ಏಜ್ ಆಗಿದೆ ನಮಗೆ.
ಹ್ಞೂ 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 ಓಕೆ.
ಆ ಒಂದು ಶಕ್ತಿಗೆ ಏಜ್ ಅನ್ನೋದಿಲ್ಲ, ಅವನಿಗೆ ಬರ್ತ್ಡೇನೂ ಇಲ್ಲ, ಅವನಿಗೆ ಎಕ್ಸ್ಪೈರಿ ಡೇಟು ಇಲ್ಲ.
ಹಾಂ ಓಕೆ
ಅದಕ್ಕೆ ಅವನಿಗೆ ಕಾಲಾತೀತ ಅಂತ ಹೇಳ್ತೀವಿ, ಇಟರ್ನಲ್ ಅಂತ ಕೂಡ ಹೇಳ್ತಾರೆ.
ಓಕೆ.
ಶಾಶ್ವತ ಅವನು.
ಹ್ಞೂ ಹ್ಞೂ
ಶಾಶ್ವತ ಅಂದ್ರೆ ಅರ್ಥ ಅವನಿಗೆ ಸಮಯ ಅನ್ನುವ ಬಂಧನ ಅವನಿಗಿಲ್ಲ.
ಹ್ಞೂ ಬಂಧನ ಬಂಧನ ಇಲ್ಲ.
ಸಮಯದ ಬಂಧನ ಇರೋದು ನಮಗೆ, ಯಾಕಂದ್ರೆ ನಾವು ಸೀಮಿತ, ಅವನು ಕಾಲಾತೀತ.
ಹ್ಞೂ ಹ್ಞೂ ಭಗವಂತ ಬೇರೆ, ಸೃಷ್ಟಿನೇ ಬೇರೆ, ನಾವೇ ಬೇರೆ ಅಲ್ವಾ?
ಹ್ಮ್ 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 ಹ್ಮ್
ಹ್ಞೂ ಹೀಗಿದ್ದಾಗ ಭಗವಂತನ ಹೇಗೆ ನಾವು ಅರಿಬೇಕು, ಗುರುತಿಸ್ಬೇಕು?
ನೋಡಿ, ಭಗವಂತ ಎಲ್ಲವನ್ನ ಕಾಲಾತೀತ, ಅವನು ಶಾಶ್ವತ, ಎಲ್ಲವಕ್ಕಿಂತ ಮಿಗಿಲಾದವನು. ಮಿಗಿಲಾದವನು ಅಂದ ಅರ್ಥಕ್ಕೆ ಅವನು ನಮ್ಮಿಂದ ತೋರೋ ದೂರ ಅಂತ ಅರ್ಥ ಅಲ್ಲ.
ಹ್ಮ್.
ಅವನು ಅತ್ಯಂತ ಶಕ್ತಿವಂತ, ಅತ್ಯಂತ ಶಕ್ತಿಶಾಲಿ, ಅವನಿಗಿಂತ ಜಾಸ್ತಿ ಶಕ್ತಿ ಇರೋರು ಯಾರೂ ಇಲ್ಲ. ಓಕೆ, ಅವನು ಮೋಸ್ಟ್ ಪವರ್ಫುಲ್ಲು. ಅವನು ಎಷ್ಟು ಪವರ್ಫುಲ್ ಅಂದರೆ ನಮ್ಮ ಶರೀರದ ನಾಳಗಳಲ್ಲಿ ಹರಿಯುವ ರಕ್ತದ ವೇಗವೂ ಅವನಿಗೆ ಗೊತ್ತು.
ಓ.
ನಾವು ನಮ್ಮ ಶರೀರದಲ್ಲಿ ಎಷ್ಟು ರಾ ನಾಳಗಳಿವೆ, ಎಲ್ಲಿ ಎಷ್ಟು ರಕ್ತ ಹರಿತಾ ಇದೆ, ಯಾವ ಸ್ಪೀಡಿಂದ ಹರಿತಾ ಇದೆ, ಎಷ್ಟು ಪ್ರೆಷರಿಂದ ಹರಿತಾ ಇದೆ, ನಾವೀಗ ಏನು ಯೋಚಿಸ್ತಾ ಇದ್ದೀವಿ, ನಮಗೆ ಮುಂದೆ ಬರೋ ಯೋಚನೆ ಏನು, ಎಲ್ಲವನ್ನೂ ಅವನು ಬಲ್ಲವನು.
ಹ್ಮ್.
ಇಂಥ ಒಂದು ಮಹಾಶಕ್ತಿ ಮಹಾಶಕ್ತಿಯನ್ನು ಅಂಥ ಒಬ್ಬ ಜಗನ್ನಾಥನನ್ನು, ಲೋಕದ ನಾಥನನ್ನು ತಿಳ್ಕೊಳ್ಳೋದು ಕಷ್ಟ ಇಲ್ಲ. ಅವನ ಜೊತೆ ನಾವು ಸಂಪರ್ಕ ಹೊಂದೋದು ತುಂಬ ಕಷ್ಟ ಇಲ್ಲ.
ಓಕೆ.
ನಾವು ಎಲ್ಲಿ ಕೂತಿರ್ತೀವೋ ಅವನ ಬಗ್ಗೆ ಯೋಚಿಸ್ತಿರ್ತೀವೋ, ನಾವು ಅವನ ಬಗ್ಗೆ ಯೋಚಿಸಿದಾಗೆಲ್ಲ ಅವ್ನು ನಮ್ಮನ್ನು ನೋಡ್ತಾ ಇರ್ತಾನೆ, ನಮ್ಮನ್ನು ಆಲಿಸ್ತಿರ್ತಾನೆ.
ಓಕೆ. ಹಾಂ.
ನಾವು ಅವನಿಗೆ ಏನು ಕೇಳ್ತಾ ಇರ್ತೀವೋ ಅವ್ನು ಅವ್ನು ಕೇಳ್ತಾ ಇರ್ತಾನೆ.
ಓಕೆ.
ಈ ಸಂಪೂರ್ಣ ಸೃಷ್ಟಿಯನ್ನು ಎಷ್ಟು ಅದ್ಭುತವಾಗಿ, ಸಖತ್ತಾಗಿ, ಸೂಪರಾಗಿ ಆ ಒಬ್ಬನು ಭಗವಂತನು ಸೃಷ್ಟಿಸಿದ್ದಾನೆ ಅಂತ ಯೋಚಿಸಿದಾಗೆಲ್ಲ ಆ ದೇವರು ಮೆಚ್ತಾನೆ, ಅಪ್ರಿಷಿಯೇಟ್ ಮಾಡ್ತಾನೆ.
ಹ್ಮ್. ಓಕೆ. ಹ್ಮ್ ಹ್ಮ್.
ಯಾಕಂದರೆ ಅದು ಅದೇ ಭಕ್ತಿ, ಅದೇ ಧ್ಯಾನ, ಅದೇ ಧ್ಯಾನ.
ಅದೇ ಭಕ್ತಿ ಅಂತಾರೆ, ಅದೇ ಧ್ಯಾನ. ಓಕೆ.
ಈ ಈ ಒಂದು ಆಕಾಶದಲ್ಲಿ ಎಷ್ಟೆಲ್ಲ ನಕ್ಷತ್ರಗಳಿವೆ, ಒಂದೊಂದು ನಕ್ಷತ್ರ ಎಷ್ಟೆಷ್ಟು ದೊಡ್ಡದಿದೆ, ಈ ಭೂಮಿಯಲ್ಲಿ ಎಷ್ಟು ತರಹದ ಗಿಡ ಮರಗಳಿವೆ, ಎಷ್ಟು ತರಹದ ಪಕ್ಷಿಗಳಿವೆ, ಎಷ್ಟು ಥರ ಪ್ರಾಣಿಗಳಿವೆ, ಎಷ್ಟು ಥರದ ಜನರಿದ್ದಾನೆ, ಒಬ್ಬನ ಥರ ಇನ್ನೊಬ್ಬ ಇನ್ನೊಬ್ಬನಿಲ್ಲ, ಎಷ್ಟು ಥರ ಎಷ್ಟು ಬೇರೆ ಬೇರೆ ಡಿಫ್ರೆಂಟಾಗಿ ಯೋಚಿಸೋ ಜನರಿದ್ದಾರೆ, ಎಷ್ಟೆಲ್ಲ ತರಹದ ವ್ಯಂಜನಗಳಿವೆ.
ಹ್ಮ್. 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 ಓಕೆ.
ಅದು ಒಂದೊಂದು ಮಸಾಲೆಯಲ್ಲಿ ಒಂದೊಂದು ರುಚಿ ಇದೆ. ನಾವು ಮಾಡಿಲ್ಲ ಮಸಾಲೆ, ನಾವು ಬರೀ ಕುಟ್ಬಿಟ್ಟು ಅದನ್ನು ಗ್ರೈಂಡ್ ಮಾಡಿದ್ವಿ.
ಹ್ಮ್. ಹ್ಮ್.
ಮಸಾಲೆ ಬರೋದು ಗಿಡದಿಂದ ಅಲ್ವಾ, ಅವ್ನು ಅವ್ನು ಕೊಟ್ಟಿರೋದು.
ಹೌದು.
ಮತ್ತು ಎಷ್ಟು ಥರದ ಹಣ್ಣು ಹಂಪಲುಗಳಿವೆ, ಒಂದೊಂದರದ್ದು ಒಂದೊಂದು ಟೇಸ್ಟು.
ಹಣ್ಣುಗಳು. ಹ್ಮ್. ಹ್ಮ್.
ಓಕೆ, ಆ ಆ್ಯಪಲ್ಗಳಲ್ಲೇ ಎಷ್ಟು ಎಷ್ಟೆಲ್ಲ ಪ್ರಜಾತಿಗಳಿವೆ.
ಹ್ಮ್. ಹ್ಮ್.
ಕಾಶ್ಮೀರದ ಆ್ಯಪಲ್ ಒಂದು, ನ್ಯೂಜಿಲೆಂಡ್ ಒಂದು, ವಾಷಿಂಗ್ಟನ್ ಒಂದು, ಅಲ್ಲಿಂದ ಹಿಮಾಚಲ್ದೊಂದು, ಅದರದ್ದು ಒಂದು ರುಚಿನೇ ಬೇರೆ.
ಹ್ಮ್.
ಇಷ್ಟು ಅದ್ಭುತವಾಗಿ ಸೃಷ್ಟಿಯನ್ನು ಸೃಷ್ಟಿಸಿದ್ದಾನೆ.
ಹ್ಮ್.
ಆಹಾ, ಎಂಥ ಮಹಿಮಾವಂತ ಅವನು, ಎಂಥ ಮಹಿಮೆ ಅವನೊಂದು, ಅವನನ್ನು ಕೊಂಡಾಡೋದು ಇದೇ ಧ್ಯಾನ, ಇದೇ ಪೂಜೆ, ಇದೇ ಉಪಾಸನೆ, ಇದೇ ವರ್ಷಿಪ್ಪು.